ಆತ್ಮೀಯರೇ, ನಾನಿವಾಗ ಇರತಕ್ಕಂತಹ ಒಂದು ಹೊಯ್ಸಳ ದೇವಾಲಯ ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಸಂತೆಬಾಚಹಳ್ಳಿ ಹೋಬಳಿಯ ಬೆಲ್ಲೇನಹಳ್ಳಿಯಲ್ಲಿ ಇರ್ತಕ್ಕಂತಹ ಒಂದು ದೇವಾಲಯ. ನಾವು ಹೊಯ್ಸಳ ಕಾಲದ ದೇವಾಲಯ ಅಂದಾಕ್ಷಣ ತುಂಬ ಅದ್ಭುತ ಕೆತ್ತನೆಗಳು, ಅದ್ಭುತ ಶಿಲ್ಪಗಳನ್ನು ನಾವು ಕಾಣ್ತೇವೆ. ಅವತ್ತಿನ ಆರ್ಥಿಕತೆಯ, ಬಹುಶಃ ಅವತ್ತಿನ ಒಂದು ಬಡತನ ಅಥವಾ ಅವತ್ತಿನ ಆರ್ಥಿಕತೆ ಆ ಊರಿನಲ್ಲಿ ಇರ್ತಕ್ಕಂಥವರು ಇಂತಹ ಒಂದು ಪುಟ್ಟ ದೇವಾಲಯವನ್ನು ಮಾಡಿಕೊಂಡಿದ್ದಾರೆ. ಈ ದೇವಾಲಯದ ಹೆಸರು ಅಂಕನಾಥೇಶ್ವರ ದೇವಾಲಯ ಅಂತ. ಈ ಅಂಕನಾಥೇಶ್ವರ ದೇವಾಲಯ ಜನ ಇಲ್ಲಿಂದ ಯಾವುದೋ ಕಾರಣಾಂತರದಿಂದ ದಾಸ್ಕೊಳ್ಪುರ ಅಂತ ಇಲ್ಲಿ ಸಮೀಪದಲ್ಲಿದೆ, 1.5 ಕಿಲೋಮೀಟರ್ ಆಗ್ತಕ್ಕಂಥದ್ದು, ಅಲ್ಲಿಗೆ ವಲಸೆ ಹೋದರು. ಬಹುಶಃ ಒಂದು 70-80 ವರ್ಷದಿಂದನೂ ಪೂಜೆ ಮಾಡ್ತಾ ಇದ್ರು ಅನ್ನುವುದು ಕೆಲವರು ಹೇಳ್ತಾರೆ. ಇಲ್ಲಿಯ ಶಿಲ್ಪವನ್ನು ಅಲ್ಲಿಗೆ ತಗೊಂಡೋದ್ರು ಅನ್ನುವುದು ಕೂಡ ಒಂದಷ್ಟು ಮಾಹಿತಿಯನ್ನ ಇಲ್ಲಿಯ ಜನ ನಮಗೆ ತಿಳಿಸ್ಕೊಡ್ತಾರೆ. ಏನೇ ಆಗಲಿ, ನಾವು ಹೊಯ್ಸಳ ಪರಂಪರೆ ಎಂದಾಕ್ಷಣ ಶಿಲ್ಪಕಲೆಗಳು, ವೈಭವಗಳನ್ನ ನಾವು ನೋಡ್ತೇವೆ. ಬಹುಶಃ ನಮ್ಮ ಭಾರತ ದೇಶದಲ್ಲೇ ಅಷ್ಟೇ ಅಲ್ಲ, ವಿಶ್ವದಲ್ಲೇ ಕಣ್ತೆರೆದು ನೋಡುವಂಥದ್ದು ನಮ್ಮ ಹೊಯ್ಸಳ ಪರಂಪರೆಯ ಶಿಲ್ಪಕಲೆಗಳು ಮತ್ತು ಅವರ ಆಳ್ವಿಕೆಗಳು, ಅವರ ಗರುಡ ಪದ್ಧತಿಗಳು, ಅವರ ಅದ್ಭುತವಾದ ಒಂದು ಇಡೀ ದಕ್ಷಿಣ ಭಾರತವನ್ನೇ ಆಳಿರುವ ಚಿತ್ರಣವನ್ನು ನಾವು ಕಾಣ್ತೇವೆ. ಹೊಯ್ಸಳರ ವಿಷ್ಣುವರ್ಧನ ಅಂದರೆ ಅದಕ್ಕೆ ಒಂದು ಹೆಸರಿದೆ, ಶಾಕುಂತಲೆ ಅಂದರೆ ಅದಕ್ಕೆ ಒಂದು ಬಹಳಷ್ಟು ಇತಿಹಾಸ ಪರಂಪರೆಯನ್ನು ಹೊಂದಿರೋದು. ನನ್ನ ಉದ್ದೇಶ ಇಷ್ಟೇನೆ, ನಾವು ದೊಡ್ಡ ದೊಡ್ಡ ದೇವಸ್ಥಾನಗಳನ್ನ ನೋಡ್ತೇವೆ. ಅವತ್ತಿನ ಕಾಲದಲ್ಲಿ ಸುಮಾರು 800, 900, 1000 ವರ್ಷಗಳ ಹಿಂದೆ ಇಂತಹ ಅಂಕನಾಥೇಶ್ವರ ದೇವಾಲಯವನ್ನು ಕಟ್ಟಿದ್ರು, ಹೊಯ್ಸಳ ಪರಂಪರೆಯಲ್ಲಿದ್ದರು, ಹೊಯ್ಸಳ ಆಳ್ವಿಕೆಯಲ್ಲಿದ್ದರು, ಅದೆಲ್ಲವೂ ಸತ್ಯವೇ. ಅವತ್ತಿನ ಆರ್ಥಿಕತೆಯಿಂದ ಇಂತಹ ಒಂದು ಪುಟ್ಟ ದೇವಾಲಯವನ್ನು ಮಾಡಿದರೆ ಒಳಗಡೆ ಯಾವುದೇ ಶಿಲ್ಪ ಇಲ್ಲ. ಇಂತಹ ದೇವಾಲಯಗಳು ನಮ್ಮ ಕೆಆರ್ಪೇಟೆಯಲ್ಲಿ ಸುಮಾರು ಒಂದು 17ಕ್ಕೂ ಹೆಚ್ಚು ಪತ್ತೆ ಹಚ್ಚಿದ್ದೇವೆ. ಕೆಲವು ದೇವಾಲಯಗಳನ್ನು ಜೀರ್ಣೋದ್ಧಾರವನ್ನು ಮಾಡಿ ನೆಲಸಮ ಮಾಡಿ ಹೊಸ ದೇವಸ್ಥಾನಗಳನ್ನ ಕಟ್ಟಿದ್ದಾರೆ. ಇವೆಲ್ಲವೂ ಶಿವಾಲಯಗಳು. ಆದರೆ ನಾವು ಇದನ್ನ ಇನ್ನೂ ಒಂದು ಕಾಣಬೇಕು. ಬೋಗಾದಿ ಸಮೀಪ ಇರತಕ್ಕಂಥ ಕೆಲವು ದೇವಾಲಯಗಳು ಇದೇ ರೀತಿ ಇದ್ದಾವೆ, ಆದರೆ ಬಸದಿಗಳಾಗಿದ್ದಾವೆ. ಅಂದರೆ ಬಸದಿಗಳೂ ಇದ್ದು, ಅಂದರೆ ಅವತ್ತಿನ ಕಾಲದಲ್ಲಿ ಜೈನ ಪರಂಪರೆಯೂ ಹೊಯ್ಸಳರ ಕಾಲದಲ್ಲಿ ಅತಿ ಉನ್ನತವಾಗೂ ಇತ್ತು. ಕಾರಣಾಂತರದಿಂದ ಸಲ್ಲೇಖನ ವ್ರತಗಳು, ಸಾತ್ವಿಕ ಆಹಾರಗಳು, ಈ ಒಂದು ಸಸ್ಯಾಹಾರ ಆಹಾರ ಒಂದಿಷ್ಟು ರೈತ ಕುಟುಂಬಗಳಿಗೆ, ತುಂಬ ಶ್ರಮಜೀವಿಗಳಿಗೆ ವಿರೋಧಿಸಿ ಜೈನ ಪರಂಪರೆ ಸಂಪೂರ್ಣ ನಾಶ ಆಯಿತು. ಇದೇ ಥರದ ಜೈನ ಬಸದಿಗಳನ್ನು ನಾವು ಕಂಡಿದ್ದೇವೆ, ಹಾಗೆ ಹೊಯ್ಸಳ ದೇವಾಲಯಗಳನ್ನು ಕಾಣ್ತಾ ಇದ್ದೇವೆ ನಮ್ಮ ಭಾಗದಲ್ಲಿ. ಬೇರೆ ಭಾಗದಲ್ಲಿ ಹೋದರೆ ಶೈವ ಅಲ್ಲದೆ ಬಹುಶಃ ನಾವು ವೈಷ್ಣವ ದೇವಾಲಯಗಳು ಈ ಥರದ್ದು ಇರಬಹುದೇನೋ ಅಂತ ಕೂಡ ಅನಿಸುತ್ತೆ. ನಮಸ್ಕಾರ, ಧನ್ಯವಾದಗಳು ಆತ್ಮೀಯರೇ.